ಮುಹಿಯುದ್ದೀನ್ ರಿಫಾಯಿ ದಫ್ ಅಸೋಸಿಯೇಷನ್ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಮದ್ರಸಾ ಮಕ್ಕಳ ದಫ್ ಪ್ರದರ್ಶನ ಮೆರವಣಿಗೆ ಗೂನಡ್ಕದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಲ್ಲುಗುಂಡಿ ಫಾತಿಮಾ ಶರಿಯತ್ ಕಾಲೇಜ್ ಅಧ್ಯಕ್ಷರಾದ ಆಲಿ ಹಾಜಿ ಮಾಡಿದರು. ಅಧ್ಯಕ್ಷತೆಯನ್ನ ದಫ್ ಅಸೋಸಿಯೇಷನ್ ಅಧ್ಯಕ್ಷರಾದ ಜಿಕೆ ಹಮೀದ್ ಗೂನಡ್ಕ ವಹಿಸಿದ್ರು. ಮದ್ರಸಾ ಮ್ಯಾನೇಜ್ಮೆಂಟ್ ಅಧ್ಯಕ್ಷರಾದ ತಾಜ್ ಮೊಹಮ್ಮದ್, ಜಿಲ್ಲಾ ಕೋಶಾಧಿಕಾರಿ ಅಬ್ದುಲ್ ಖಾದರ್ ಬಯಂಪಾಡಿ, ಜಮಾಲ್ ಬೆಳ್ಳಾರೆ, ಬಶೀರ್ ಬೆಳ್ಳಾರೆ, ಜಮಾಲ್ ಕಳಂಜ, ರಾಯಲ್ ಫ್ರೆಂಡ್ಸ್ ಅಧ್ಯಕ್ಷರಾದ ಸಾಜಿದ್, ಜಮಾತ್ ಉಪಾಧ್ಯಕ್ಷರಾದ ಹನೀಫ್ ಟಿಬಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಮೆರವಣಿಗೆಯ ಪ್ರಾರಂಭದಲ್ಲಿ ರಾಯಲ್ ಫ್ರೆಂಡ್ಸ್ ಕ್ಲಬ್ ಗೂನಡ್ಕ ವತಿಯಿಂದ ಉಪಹಾರ ನೀಡಲಾಯಿತು. ಮೆರವಣಿಗೆ ಗೂನಡ್ಕ ಪೇಟೆಗೆ ಹಾದು ಬಂದಾಗ ಧರ್ಮಸ್ಥಳ ವಿಪತ್ತು ತಂಡದ ಸದಸ್ಯರು ಪಾನೀಯ ಹಾಗೂ ಸಿಹಿ ತಿಂಡಿಗಳನ್ನು ವಿತರಿಸಿದರು. ದಫ್ ಪ್ರದರ್ಶನದಲ್ಲಿ ಸಂಪಾಜೆ ತಂಡ ಪ್ರಥಮ, ಕಲ್ಲುಗುಂಡಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿತ್ತು. ಸಜ್ಜನ ಸಭಾಭವನದಿಂದ ದಫ್ ಮೆರವಣಿಗೆ ಗೂನಡ್ಕ ಪೇಟೆಯಲ್ಲಿ ಸಾಗಿ ದರ್ಖಾಸ್ ರಸ್ತೆ ಬಳಿ ಸಮಾಪ್ತಿಗೊಂಡಿತು.
سلام الله على ياسين حبيب الله. إلهي كنت مفتاحا وقبلي إلي إلهي يا حبيب الله، إلهي لا قبلي، إلهي يا حبيب الله.